ಬೇಡ ಮಿಶ್ರಾ ಅವರೇ, ಎಲ್ಲ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ಸು ಸದ್ಯಕ್ಕೆ ಹೋಲ್ಡ್ನಲ್ಲಿಡಿ. ಯಾಕಂದರೆ ಗ್ಲೋಬಲ್ ಮಾರ್ಕೆಟ್ ಸೆಂಟಿಮೆಂಟ್ ತುಂಬಾ ಅನ್ಸರ್ಟನ್ ಇದೆ. ನಾನು ಆಫೀಸಿಗೆ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ. ಸರಿ. ಯಾವ ಜಗತ್ತಿಗೋಸ್ಕರ ನಾವು ನಡೀತಾ ನಡೀತಾ ನಿಂತು ಬಿಡ್ತೀವೋ ಆ ಜಗತ್ತು ನಡೀತಾನೇ ಇರುತ್ತೆ. ಅಂಕು ಡೊಂಕಿನ ದಾರೀಲಿ ನಾವಿಬ್ಬರು ಮುಂದೆ ಸಾಗ್ತಿದ್ದೀವಿ. ಹಾಗಾಗಿ ನಾವು ಪರಸ್ಪರ ವಿನಾಕಾರಣ ಕಿತ್ತಾಡ್ತೀವಿ. ಅದರಿಂದಾನೇ ಬೆಂಕಿಯ ಹಾಗೆ ನಾನು ಜ್ವಲಿಸ್ತಾ ಇರ್ತೀನಿ. ಅದರಿಂದಾನೇ ಕಾಡಲ್ಲಿರೋ ಸವದೆ ಥರಾನೇ ನೀನು ಉರಿತಾ ಇರ್ತೀಯ.
ಇಲ್ಲಿ ಕೇಳಿ, ನೀವಿದನ್ನ ಮರ್ತು ಬಂದಿದ್ರಿ.
Thanks.
ನಿಮ್ಗಿಷ್ಟ ಇರೋ ಮಸಾಲೆ ಪಲ್ಯ ಮಾಡಿದ್ದೀನಿ, ಜೊತೆಗೆ ಪಕೋಡ ಕೂಡ ಇದೆ, ಜೊತೆಗೆ ಮತ್ತೆ.
ನಾನು ಲಂಚ್ ಹಾಗೂ ಡಿನ್ನರ್ನ ಹೊರಗಡೆ ಮಾಡ್ತೀನಿ. Actually back to back meetings ಇವೆ.
ಹಾಗಾದ್ರೆ ಪೇಕ್ ಮಾಡ್ಕೊಡ್ತೀನಿ.
ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ ಬರ್ತಿರೋದು ಅನು. ಅವ್ರ ಪ್ಯಾಲೆಟ್, ಅವ್ರು ತಿನ್ನೋದು ಬೇರೆ ಥರ ಇರುತ್ತೆ. ನಾನು ಅವ್ರ ಜೊತೆನೇ ತಿನ್ನಬೇಕು. ಹೋಗಿ ಹೋಗಿ ಬರ್ತೀನಿ.
ಹನ್ನೆರಡಕ್ಕೆ ಮುಂಚೆ ಬಂದ್ಬಿಡಿ. ವರ್ಷದ ಕೊನೆ ದಿನ. ವರ್ಷದ ಜೊತೆಗೆ ವಾಸ್ತವತೆ ಕೂಡ ಬದಲಾಗತ್ತೆ ಅಂತಾರೆ. ಒಂದ್ ಕಥೆ ಮುಗಿಯತ್ತೆ, ಮತ್ತೊಂದು ಶುರು ಆಗತ್ತೆ. ಒಂದೇ ಸಲಕ್ಕೆ ಇದನ್ನ ಮುಗಿಸಿ ಒಟ್ಟಿಗೆ ಇನ್ನೊಂದನ್ನ ಶುರು ಮಾಡೋಣ.
ಹೊಸ ಪ್ರಾರಂಭ ಮಾಡೋದಕ್ಕೆ ಇಡೀ ಕುಟುಂಬ ಜೊತೆಲಿರಬೇಕು. ಆದರೆ ಪುಟ್ಟಿ ನಮ್ಮ ಜೊತೆಲಿಲ್ಲ.
ಯಾಕಂದ್ರೆ ನೀವು ಅವಳನ್ನ ಕಳಿಸ್ಬಿಟ್ರಿ.
ನಾನು ಕಳಿಸ್ಲಿಲ್ಲ, ಕಳಿಸ್ಬೇಕಾಗಿ ಬಂತು.
ಅನುಜ್, ನೀನು ಇವತ್ತು ಆಫೀಸ್ಗೆ ಹೋಗ್ತಿದ್ಯಾ?
ಆ, ಹೌದು ಅಣ್ಣ.
ಆದ್ರೆ ಇವತ್ತು ನ್ಯೂ ಇಯರ್ ಈವ್ ಅಲ್ವಾ? ನ್ಯೂ ಇಯರ್ ಈವಲ್ಲಿ ಯಾರ್ ಜೊತೆ ಇರ್ತೀವೋ ಇಡೀ ವರ್ಷ ಅವ್ರ್ ಜೊತೆನೇ ಇರ್ತೀವಿ ಅಂತ ಹೇಳ್ತಾರೆ.
ಆ್ಯಂಡ್ I am sure ನೀನು ನಮ್ಮ ಅಕೌಂಟೆಂಟ್ ಮಿಶ್ರಾ ಅವ್ರ ಜೊತೆಗೆ ಇಡೀ ವರ್ಷ ಕಳೆಯೋದಕ್ಕಂತೂ ಇಷ್ಟಪಡಲ್ಲ ಅಂತ, ರೈಟ್? <laughs>
ಅಫ್ಕೋರ್ಸ್ not ಅಣ್ಣ. ನಾನು ಬೇಗ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ, ಆದರೆ ಏನು ಪಕ್ಕ ಹೇಳೋಕ್ಕಾಗೋದಿಲ್ಲ, ಮೀಟಿಂಗ್ಸ್ ಇದೆ.
ನೀನು ಪುಟ್ಟಣ್ಣನ ಕಳ್ಸ್ಕೊಟ್ಟೆ, ಅ, ಯಾಕೆ ಅಂತ ಅರ್ಥ ಆಗತ್ತೆ. ಆದ್ರೆ ನೀನಾದ್ರೂ ನಿನ್ ಫ್ಯಾಮಿಲಿ ಜೊತೆ ಇರು. ಈಗ್ಲೇ ಹೋಗ್ಬೇಡ. Be here and stay together.